ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಅಮಾವಾಸ್ಯೆಯ ಮಹತ್ವ ಮತ್ತು ಎಂದು ಅಮಾವಾಸ್ಯೆ ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಹುಣ್ಣಿಮೆಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಮಾವಾಸ್ಯೆಗೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡ್ತೇವೆ. ಈ ಬಾರಿ ಬಂದಿರುವಂಥ ಅಮಾವಾಸ್ಯೆ ಮೌನಿ ಅಮವಾಸ್ಯೆ, ಹಾಗಾಗಿ ತುಂಬ ವಿಶೇಷವಾದದ್ದು. ಈ ಬಾರಿ ಬಂದಿರುವಂಥ ಅಮಾವಾಸ್ಯೆಯಲ್ಲಿ ನಾವು ಮೌನವಾಗಿದ್ದು ಅದರ ಜೊತೆಯಲ್ಲಿ ಮೌನ ವ್ರತವನ್ನು ಆಚರಣೆ ಮಾಡೋದ್ರ ಜೊತೆಯಲ್ಲಿ ನಾವು ಅವತ್ತಿನ ದಿವಸ ಉಪವಾಸ ಮಾಡುವುದು, ಹಾಗೇನೆ ನದಿ ಸ್ನಾನ ಮಾಡುವುದು ತುಂಬಾನೇ ವಿಶೇಷ ಅಂತ ಹೇಳಿ ಪರಿಗಣನೆ ಮಾಡಲಾಗಿದೆ. ನದಿ ಸ್ನಾನ ಅಂತ ಬಂದಾಗ ನಿಮಗೆ ಎಲ್ಲರಿಗೂ ಕೂಡ ಅಲ್ಲಿ ಹೋಗಿ ಸ್ನಾನ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಅಂಥವ್ರು ಏನು ಮಾಡ್ಬೋದು ಅಂದರೆ ಮನೆಯಲ್ಲೇ ನೀವು ಸ್ನಾನವನ್ನು ಮಾಡಿಕೊಂಡು ಒಂದು ಸೂರ್ಯನಿಗೆ ಆರ್ಘ್ಯ ಬಿಡುವುದು ತುಂಬಾನೇ ಒಳ್ಳೆಯದು. ಈ ಮೌನಿ ಅಮಾವಾಸ್ಯೆಯಲ್ಲಿ ಮೌನ ವ್ರತ ನಮ್ಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ನದಿ ಸ್ನಾನಕ್ಕೆ ಜೊತೆಯಲ್ಲಿ ದಾನ ಮಾಡುವುದರಿಂದ 16 ಪಟ್ಟು ಹೆಚ್ಚು ಫಲ ಸಿಗುತ್ತದೆ ಅಂತಲೂ ಕೂಡ ಹೇಳಲಾಗಿದೆ. ಏನೆಲ್ಲ ವಸ್ತುಗಳು ನಾವು ದಾನ ಮಾಡ್ಬೋದು ಅಂತಂದರೆ ಅವರಿಗೆ ಬೇಕಾಗುವಂಥದ್ದು ಅಂದರೆ ಯಾರಿಗೆಲ್ಲ ನೀಡ್ಸ್ ಇರುತ್ತೋ, ಅವಶ್ಯಕತೆ ಇರುತ್ತೋ ಅವರಿಗೆ ನೀವು ತೆಗೆದುಕೊಂಡೋಗಿ ವಸ್ತ್ರಗಳನ್ನು ಕೊಡುವಂಥದ್ದು, ಹೊದಿಕೆಗಳನ್ನು ಅಂದರೆ ಬ್ಲ್ಯಾಂಕೆಟ್ಸ್ ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಅದ್ರ ಜೊತೆಯಲ್ಲಿ ಅನ್ನವನ್ನು ಅಂದರೆ ಪೊಂಗಲ್ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಮಟ್ಟಿಗೆ ನೀವು ಅನ್ನವನ್ನು ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು. ಆಮೇಲೆ ಕಪ್ಪು ಎಳ್ಳು ಅಂತ ಅಂದರೆ ಉಂಡೆಗಳು, ಎಳ್ಳಿನಿಂದ ಮಾಡಿರುವಂಥ ಉಂಡೆಗಳನ್ನು ನೀವು ತೆಗೆದುಕೊಂಡು ಹೋಗಿ ದಾನ ಕೊಡುವಂಥದ್ದು. ಹಾಗೆ ಹಸುಗೂ ಕೂಡ ನೀವು ಹೆಚ್ಚಾಗಿ ನೀವು ಅವಲಕ್ಕಿ, ಬೆಲ್ಲ, ಎಳ್ಳನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಂಡೆಗಳನ್ನಾಗಿ ಮಾಡೋದು, ಅಥವಾ ಅವಲಕ್ಕಿ ಬೆಲ್ಲ ಸ್ವಲ್ಪ ಮಟ್ಟಿಗೆ ಎಳ್ಳನ್ನು ಹಾಕಿ ನೀವು ಹಸುಗೆ ತಿನ್ನಿಸೋದ್ರಿಂದನೂ ಕೂಡ ತುಂಬಾನೇ ಒಳ್ಳೆಯದು ಅಂತೇಳಿ ಹೇಳಲಾಗಿದೆ. ಆದರೆ ಈ ಬಾರಿ ಬಂದಿರುವಂಥ ಅಮಾವಾಸ್ಯೆ ನಮಗೆ ವಿಶೇಷವಾದದ್ದು. ಜೊತೆಯಲ್ಲಿ ಒಂದು ಗೊಂದಲ ಇದೆ. ಏನಕ್ಕೆ ಅಂತಂದ್ರೆ 9ನೇ ತಾರೀಕು ಮಾಡಬೇಕಾ 10ನೇ ತಾರೀಕು ಮಾಡಬೇಕಾ ಅಂತ ಹೇಳಿ. ಈ ಅಮಾವಾಸ್ಯೆಯಲ್ಲಿ ಗೊಂದಲ ಏನಕ್ಕಪ್ಪ ಅಂತಂದ್ರೆ, ಈಗ ನಮಗೆ ಪ್ರಾರಂಭವಾಗುವಂಥ ಅಮಾವಾಸ್ಯೆ ನಮಗೆ 9ನೇ ತಾರೀಕು ಶುಕ್ರವಾರ ಬೆಳಗ್ಗೆ 8:03 ಪ್ರಾರಂಭವಾದರೆ ಅದು ಮುಕ್ತಾಯವಾಗುವಂಥದ್ದು 10ನೇ ತಾರೀಕು ಶನಿವಾರ ಬೆಳಗಿನ ಜಾವ 4:29 ಮುಕ್ತಾಯವಾಗುತ್ತದೆ. ಆದರೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ನಾವು ಏನಪ್ಪಾ ಅಂತಂದ್ರೆ ಸೂರ್ಯೋದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಳ್ತೇವೆ. ಆದರೆ ಇದರಲ್ಲಿ ಏನಾಗಿದೆ ಅಂತಂದ್ರೆ 10ನೇ ತಾರೀಕು ನಮಗೆ ಬೆಳಿಗ್ಗೆ ನಮಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ನಮಗೆ ಅಮಾವಾಸ್ಯೆ ಮುಗ್ದೋಗೋದ್ರಿಂದ ನಾವು ಶುಕ್ರವಾರನೇ ನಾವು ಈ ಒಂದು ಅಂದ್ರೆ 9ನೇ ತಾರೀಕು ಶುಕ್ರವಾರ ನಾವು ಈ ಪುಷ್ಯ ಅಮಾವಾಸ್ಯೆ ಅಂದ್ರೆ ಮೌನಿ ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡಬೇಕಾಗುತ್ತದೆ. ಈ ಅಮಾವಾಸ್ಯೆ ಪೂಜೆಯಲ್ಲಿ ನಾವು ನದಿ ಸ್ನಾನಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೇವೆ. ಈ ಮೌನಿ ಅಮಾವಾಸ್ಯೆಯಲ್ಲಿ ನಾವು ನದಿ ಸ್ನಾನಕ್ಕೆ ಸಮಯ ಯಾವಾಗಪ್ಪ ಅಂತಂದ್ರೆ 8:02 ಪ್ರಾರಂಭವಾದರೆ 11:15 ಬೆಳಿಗ್ಗೆ ನಮಗೆ ಅಲ್ಲಿವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನಾವು ನದಿ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯವನ್ನು ಬಿಡತಕ್ಕದ್ದು. ಹಾಗೇನೆ ಅವತ್ತಿನ ದಿವಸ ಮೌನ ಆಚರಣೆ ಕೂಡ ಮಾಡ್ಬೇಕಂದ್ರೆ ಮೌನ ವ್ರತ ಅಂತ ಬಂದಾಗ ಅವತ್ತಿನ ದಿವಸ ಯಾರ ಹತ್ರನೂ ಕೂಡ ನಾವು ಮಾತಾಡದೇನೆ ನಾವು ಸರಳವಾಗಿ ನಾವು ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ಮೌನ ವ್ರತವನ್ನು ಆಚರಣೆ ಮಾಡಿಕೊಂಡು ದೇವರ ಧ್ಯಾನ ಮಾಡುವುದು ತುಂಬಾನೇ ಒಳ್ಳೆಯದು. ಅದ್ರ ಜೊತೆಲಿ ದಾನಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಒಂದು ಯಾವಾಗ ಅಮಾವಾಸ್ಯೆ ಪ್ರಾರಂಭವಾಗುತ್ತದೆ, ಅದರ ಅಮಾವಾಸ್ಯೆಯ ಒಂದು ಮಹತ್ವವೇನು ಅಂತ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಪೂಜೆ ವಿಧಾನವನ್ನು ಕೂಡ ತಿಳಿಸ್ಕೊಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.